ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಜ್ಯೋತಿಷಿ ಶಿವಪ್ರಸಾದ್ ಭಾರದ್ವಾಜ್. ನಮ್ಮ SP Bharadwaj YouTube ಚಾನಲ್ಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ನಾನು ಹೇಳಲಿಕ್ಕಿರುವಂತಹ ವಿಷಯ ಅಷ್ಟೋತ್ತರಗಳ ಮಹತ್ವ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ದಶೆಗಳು ಮತ್ತು ದಶಾಭುಕ್ತಿಗಳು ನಡೀತಾ ಇರ್ತವೆ, ಗೋಚಾರ ಫಲಗಳು ಇರ್ತವೆ. ಅದೇ ರೀತಿ ಪೂರ್ವಜನ್ಮದ ಕರ್ಮಗಳಿಗೆ ಅನುಸಾರವಾಗಿ ಪ್ರತಿಯೊಬ್ಬ ಮನುಷ್ಯನು ಕೂಡ ಸುಖ ಸಂತೋಷವನ್ನು, ಕಷ್ಟ ದುಃಖಗಳನ್ನು ಅನುಭವಿಸ್ತಾ ಇರ್ತಾನೆ. ಯಾವುದೇ ವೃತ್ತಿ ಕ್ಷೇತ್ರ ಇರಬಹುದು, ವಿದ್ಯಾರ್ಥಿ ಜೀವನ ಇರಬಹುದು, ಅಥವಾ ಮನೆಯಲ್ಲೇ ಇರತಕ್ಕಂತಹ ಕೃಷಿ ಬದುಕನ್ನು ಮಾಡ್ತಿರತಕ್ಕಂತಹ ವ್ಯಕ್ತಿಗಳಿರ್ಬೋದು. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಸಮಸ್ಯೆಗಳು, ಕಷ್ಟಗಳು ಅಥವಾ ನೆಮ್ಮದಿ ಇಲ್ಲದಂತಹ ಜೀವನವನ್ನು ಕೂಡ ಕಾಣ್ತಾರೆ, ಅನಾರೋಗ್ಯ ಇತ್ಯಾದಿ. ಆದರೆ ಆಯಾ ದಶಾಕಾಲದಲ್ಲಿ, ಉದಾಹರಣೆಗೆ ರಾಹು ದಶಾಕಾಲದಲ್ಲಿ ರಾಹು ಅಷ್ಟೋತ್ತರ, ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನು ಪಠನೆ ಮಾಡುವುದರಿಂದ ಇದರ ತೀವ್ರತೆಯನ್ನು ಕಡಿಮೆ ಮಾಡಬಹುದಾಗಿದೆ. ಶನಿ ದಶಾಕಾಲದಲ್ಲಿ ಶನಿಯ ಅಷ್ಟೋತ್ತರ, ಇಲ್ಲ ಶಿವನಿಗೆ ಸಂಬಂಧಪಟ್ಟಂತಹ, ಹನುಮಂತನಿಗೆ ಸಂಬಂಧಪಟ್ಟಂತಹ ಅಷ್ಟೋತ್ತರಗಳ ಪಠನೆಯಿಂದ ಇದರ ಒಂದು ಪರಿಣಾಮವನ್ನು, ಅದರ ಒಂದು ನೆಗೆಟಿವ್ ಫಲಿತಾಂಶವನ್ನು ಕಡಿಮೆ ಮಾಡಿಕೊಳ್ಳಬಹುದಾಗಿದೆ. ಆದ್ದರಿಂದ ನಾವೆಲ್ಲರೂ ಕೂಡ ಯಾವುದೇ ಸಂದರ್ಭದಲ್ಲಿ ನಮಗೆ ಕಷ್ಟಗಳು ಎದುರಾದಾಗ ನಮ್ಮ ಜಾತಕಗಳನ್ನು ವಿಮರ್ಶೆ ಮಾಡಿಕೊಂಡು ಯಾವ ರೀತಿಯ ಕಷ್ಟಗಳು ಇದೆ, ಅದಕ್ಕೆ ಯಾವ ಗ್ರಹಗತಿಗಳು ನಮಗೆ ಕಾರಣ ಆಗ್ತಾ ಇವೆ ಅಂತ ಹೇಳಿ ಅದನ್ನೆಲ್ಲ ನಾವು ಕಂಡುಹಿಡಿದು ಜ್ಯೋತಿಷ್ಯಗಳ ಮುಖಾಂತರ ಅದನ್ನು ಸ್ಪಷ್ಟವಾಗಿ ವಿಮರ್ಶೆ ಮಾಡಿಸಿ ಯಾವ ರೀತಿ ನಾವು ಅಷ್ಟೋತ್ತರಗಳನ್ನು ಪಠನೆ ಮಾಡಬೇಕು ಅಂತ ಹೇಳಿದರೆ, ಸಂಧ್ಯಾಕಾಲದಲ್ಲಿ ಸಂಜೆ ಹೊತ್ತು ದೇವರ ಮನೆಯಲ್ಲಿ ದೀಪವನ್ನು ಬೆಳಗಿಸಿ ಅಷ್ಟೋತ್ತರವನ್ನು ಶ್ರದ್ಧಾಭಕ್ತಿಯಿಂದ ಪಠನೆ ಮಾಡಿದ್ದೇ ಆದಲ್ಲಿ ಕೆಲವೇ ದಿನಗಳಲ್ಲಿ ನಾವು ಧನಾತ್ಮಕ ಫಲಿತಾಂಶವನ್ನು ಕಾಣುತ್ತೇವೆ. ಧನಲಕ್ಷ್ಮಿ ಅಷ್ಟೋತ್ತರವನ್ನು, ಕುಬೇರ ಅಷ್ಟೋತ್ತರವನ್ನು ಪಠನೆ ಮಾಡುವುದರಿಂದ ನಮಗೆ ಹಣಕಾಸಿನ ವೃದ್ಧಿ ಕಾಣ್ತದೆ, ಐಶ್ವರ್ಯ ವೃದ್ಧಿಯಾಗ್ತದೆ. ಕುಜ ಅಷ್ಟೋತ್ತರ ಅಂದರೆ ಅಂಗಾರಕ ಅಷ್ಟೋತ್ತರವನ್ನು ಪಠನೆ ಮಾಡ್ತಾ ಹೋಗುವುದರಿಂದ ನಾವು ಕಳೆದುಕೊಂಡ ಭೂಮಿಯನ್ನು ಪಡೆಯುವುದು, ಆಸ್ತಿ ಪಾಲನ್ನು ಪಡೆಯುವಂಥದ್ದು, ಆಸ್ತಿಯ ವಿಚಾರಗಳು ಕೋರ್ಟು ಕಚೇರಿಯಲ್ಲಿದ್ದರೆ ಅದರಿಂದ ವಿಜಯವನ್ನು ಪಡೆಯುವಂಥದ್ದು ಕಾಣಬಹುದು. ಇದೇ ರೀತಿ ಎಲ್ಲ ಅಷ್ಟೋತ್ತರಗಳಿಗೆ ಕೂಡ ಅದರದೇ ಆದಂತಹ ಮಹತ್ವ ಇದೆ. ಆದ್ದರಿಂದ ಅಷ್ಟೋತ್ತರಗಳನ್ನು ಪಠನೆ ಮಾಡುವ ನಮ್ಮ ನಮ್ಮ ಸಮಸ್ಯೆಗಳನ್ನು ಆದಷ್ಟು ಅದರ ತೀವ್ರತೆಯನ್ನು ಕಡಿಮೆ ಮಾಡ್ತಾ ಸುಖ, ಸಂತೋಷ, ಶಾಂತಿಯ ಒಂದು ಜೀವನವನ್ನು ಕಾಣುವ.